ಎಲ್ಲರೂ ನಿಮ್ಮ ಸಮಯ ಇಟ್ಕೊಂಡು ಇವತ್ತು ಬಂದಿದ್ದೀರಾ, ಬಹಳ ಖುಷಿ ಆಯ್ತು. ಎಲ್ಲ ಸ್ವಾಮಿ ಭದ್ರಾವತಿ, ಶಿವಮೊಗ್ಗ ಎಲ್ಲ ಒದ್ಗೂಡಿ ಗುರುಗಳಿಗೋಸ್ಕರ ಮಾಡಿದ್ದು. ಅವ್ರು ಯಾವತ್ತೂ ಹೇಳೋದು ಮೂರೇ, ಪ್ರೀತಿಸು, ಶ್ರಮಿಸು, ಯೋಚಿಸು ಅಂತ. ಆ ಮೂರನ್ನು ನಾನು ಮಾಡ್ತಾ ಬಂದು ಇವತ್ತು ಈ ಸನ್ನಿಧಾನದಲ್ಲಿ ಅವರೆಲ್ಲನೂ ನೀವು ಬಂದು ಇವತ್ತು ಖುಷಿ ಪಡಿಸಿದ್ದೀರಾ. ತಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು. ವಿಶೇಷವಾಗಿ ಮೇಲ್ಶಾಂತಿ ಬಂದಿದ್ದಾರೆ ಇವತ್ತು, ಹಲವಾರು ರಾಜಕಾರಣಿ ಬಂದಿದ್ದಾರೆ. ಮಂಟಪ ಕಟ್ಕೊಟ್ಟಿದ್ದ ಶಂಕರ್ ಸ್ವಾಮಿ ನೆನ್ಸಿ ಕರೆಕ್ಟ್, ಮಂಟಪ ಕೊಟ್ಟಿದ್ದ ಮಣಿಸ್ವಾಮಿ ರಾತ್ರಿ ಎಲ್ಲ 5 ಗಂಟೆ ತನಕ ಕಾದಿದ್ರು. ಅದೇ ಥರ ಇದು ನೆರವೇರಿಸ್ಕೊಡ್ಬೇಕು ಅಂತ ಶಿವಸ್ವಾಮಿ ರಮೇಶ್ ಸ್ವಾಮಿ ಪಕ್ಕದಲ್ಲಿದ್ದಾರೆ. ಸ್ವಾಮಿ ನೀವೊಂದೆರಡು ಮಾತು ಮಾತಾಡ್ಬಿಡಿ. ಸ್ವಾಮಿ ಶರಣು.
ಸ್ವಾಮಿ ಶರಣಂ. ಎಲ್ಲ ಭಕ್ತವೃಂದವರು ಕೂಡ ಇವತ್ತು ನಮ್ಮ ಪೂಜ್ಯ ಗುರುಸ್ವಾಮಿ ಆಗಿದ್ದಂತಹ ಶ್ರೀಯುತ ರೋಜಾ ಷಣ್ಮುಗನವರ ಜನ್ಮದಿನ. ಈ ಜನ್ಮದಿನದ ಅಂಗವಾಗಿ ನಾವು ಎಲ್ಲರೂ ಸೇರಿ ಅವರ ಭಕ್ತವೃಂದ ಮತ್ತು ಅವರ ಅಭಿಮಾನಿಗಳೆಲ್ಲ ಸೇರಿ ಅಯ್ಯಪ್ಪೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಈ ಅಯ್ಯಪ್ಪೋತ್ಸವ ಕಾರ್ಯಕ್ರಮದಲ್ಲಿ ನಮ್ಮ ಕೇರಳದಿಂದನೇ ayyappa ಸ್ವಾಮಿ ಸನ್ನಿಧಾನದಿಂದನೇ ಗುರುಗಳನ್ನ ಕರೆಸಿ ಇವತ್ತು ಕಾರ್ಯಕ್ರಮವನ್ನ ಮಾಡಬೇಕು ಅಂತೇಳಿ ಅವರ ಭಕ್ತರಿಂದ ತೀರ್ಮಾನ ಮಾಡಿದ ಮೇಲೆ ಅತ್ಯಂತ ಯಶಸ್ವಿಯಾಗಿ ಪೂಜಾ ಕಾರ್ಯ ಸಾಂಘಿಕವಾಗಿ ನಡೆದಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ayyappa ಸ್ವಾಮಿ ಭಕ್ತರು ಕೂಡ ಮತ್ತು ಇಲ್ಲಿ ಸೇರ್ತಕ್ಕಂಥ ಎಲ್ಲ ಮಹಿಳಾ ವೃಂದದ ಆಶಾ ಕಾರ್ಯಕರ್ತರಿಗೂ ಕೂಡ ವಿಶೇಷವಾಗಿ ayyappa ಸ್ವಾಮಿ ದೇವರು ಒಳ್ಳೇದ್ ಮಾಡ್ಲಿ, ಸಕಲ ಸನ್ಮಂಗಳನ ಉಂಟು ಮಾಡ್ಲಿ ಅಂತೇಳಿ ಆ ಭಗವಂತನಲ್ಲಿ ಕೇಳ್ಕೊತಾ, ಇಂಥ ಒಂದು ಕಾರ್ಯಕ್ರಮ, ಧಾರ್ಮಿಕ ಕಾರ್ಯಕ್ರಮ ಎಲ್ಲಾ ರೀತಿಯಿಂದನೂ ಕೂಡ ಶಿವಮೊಗ್ಗದಲ್ಲಿ ನಡೀಲಿ, ಎಲ್ರಿಗೂ ಒಳ್ಳೇದಾಗ್ಲಿ, ಲೋಕ ಕಲ್ಯಾಣಕ್ಕೋಸ್ಕರ ಎಲ್ಲರೂ ಕೂಡ ಒಟ್ಟಾಗಿ ಜಾತಿ ಧರ್ಮ ಎಲ್ಲ ಮರೆತು ಕೂಡ ಅಯ್ಯಪ್ಪನ ಭಕ್ತಿ ಎಲ್ರಿಗೂ ಸಿಗಲಿ ಅಂತ ಹೇಳ್ತಾ, ಶಿವಮೊಗ್ಗ ನಗರ ಮಾತ್ರ ಅಲ್ಲ, ಇಡೀ ಪ್ರಪಂಚನೂ ಕೂಡ ಅಯ್ಯಪ್ಪನ ಒಂದು ಭಕ್ತಿಯಿಂದ ಎಲ್ಲರೂ ಕೂಡ ಹಸುಮುಖಿಯಾಗಿ ಬದುಕಲಿ ಅಂತ ಹೇಳ್ತಾ, ಶಿವಮೊಗ್ಗದಲ್ಲಿ ಕೂಡ ಮಳೆ ಬೆಳೆ ಚೆನ್ನಾಗಾಗಿ ರೈತರು ಕೂಡ ಎಲ್ಲರೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಎಲ್ಲ ayyappa ಸ್ವಾಮಿ ಭಕ್ತರು ಕೂಡ ಎಲ್ಲರೂ ಒಗ್ಗಟ್ಟಾಗಿ ayyappa ಸ್ವಾಮಿ ಭಜನೆಯನ್ನ ಮಾಡ್ತಾ ಇದ್ದಾರೆ. ಈ ಒಂದು ಕುವೆಂಪು ರಂಗಮಂದಿರದಲ್ಲಿ ಇಲ್ಲ, ayyappa ಸನ್ನಿಧಾನದಲ್ಲೇ ಪಂಪದಲ್ಲೇ ಇದ್ದೀವಿ, ayyappa ಸನ್ನಿಧಾನದಲ್ಲೇ ಇದ್ದೀವಿ ಅಂತೇಳಿ ಅನ್ನೋ ರೀತಿಯಲ್ಲಿ ಒಂದು ಪೂಜೆ ಪುನಸ್ಕಾರ ಆಗಿದೆ. ಈ ಒಂದು ಪೂಜೆ ಪುನಸ್ಕಾರವನ್ನು ನಡೆಸ್ತಕ್ಕಂಥ ನಮ್ಮ ಅಖಿಲ ಭಾರತ ಒಂದು ayyappa ಸ್ವಾಮಿ ಭಜನಾ ಮಂಡಳಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶಬರೀಶು ಮತ್ತು ಅವರ ಕುಟುಂಬ ಇನ್ನೂ ಹೆಚ್ಚಿನ ಸೇವೆಯನ್ನ ಮಾಡಲಿ ಅಂತೇಳಿ ಅವ್ರಿಗೂ ಕೂಡ ಕೋರ್ತಾ, ಇವತ್ತು ayyappa ಸ್ವಾಮಿ ಏನು ಶಿವಮೊಗ್ಗ ನಗರದಲ್ಲಿ ದೀಪೋತ್ಸವನ ಮಾಡಿ ಇವತ್ತು ಭಕ್ತರನ್ನ ಒಂದು ತಲ್ಲೀನ ಮಾಡಿದ ಹೋಗಿರ್ತಕ್ಕಂಥ ಸ್ವರ್ಗದಲ್ಲಿರ್ತಕ್ಕಂಥ ನಮ್ಮ ಪೂಜ್ಯ shabarimala ಒಲ್ಲೇ ಇದ್ದಾರೆ ಅಂತೇಳಿ ಹಾಕಿಸ್ಕೊಟ್ಟಿರ್ತಕ್ಕಂಥ ನಮ್ಮ ರೋಜಾ ಷಣ್ಮುಗರವರು ನಮ್ಮ ಮಧ್ಯೆನೇ ಇದ್ದಾರೆ ಅಂತೇಳಿ ತಿಳ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಅತ್ಯಂತ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ, ಇವತ್ತೆಲ್ಲರೂ ಕೂಡ ಬೆಳಗಿಂದನೂ ಕೂಡ ಸುಮಾರು 8 ಗಂಟೆಯಿಂದನೂ ಕೂಡ ಕಾಮಾಕ್ಷಿ ಬೀದಿಯ ಒಂದು ಗಣಪತಿ ದೇವಸ್ಥಾನದಿಂದ ನೇತ್ರಾವತಿಯವರ ನೇತೃತ್ವದಲ್ಲಿ ಒಂದು ಏನು ರಾಜಬೀದಿ ಉತ್ಸವ ಪೂರ್ಣಕುಂಭದಿಂದ ಇಲ್ಲಿ ಬಂದು ಇಲ್ಲಿ ಬೆಳಿಗ್ಗೆ ಒಂದು ಸಂಗೀತ, ಪುಟ್ಟ ಮಕ್ಕಳಿಂದ ಸಂಗೀತ ಕಾರ್ಯಕ್ರಮವನ್ನ ಮತ್ತು ಭಜನಾ ಕಾರ್ಯಕ್ರಮವನ್ನ, ದೇವ ಶ್ಲೋಕವನ್ನ ಕೂಡ ಆಡಿರ್ತಕ್ಕಂಥದ್ದು. ಇದು ವಿಶೇಷವಾಗಿ ಇವತ್ತು ಶಿವಮೊಗ್ಗ ನಗರದಲ್ಲಿ ಒಂದು ಹಬ್ಬದ ವಾತಾವರಣದಲ್ಲಿ ಇವತ್ತು ಕುವೆಂಪು ರಂಗಮಂದಿರ ಒಂದು ayyappa ಸ್ವಾಮಿ ಭಜನಾ ಮಂಡಳಿ ಇದೆ. ರಾಮನ್ ಶೆಟ್ಟಿ ಪಾರ್ಕ್ ಪಕ್ಕದಲ್ಲಿ ಮುರಳಿ ಮತ್ತು ಅವರು ಪದಾಧಿಕಾರಿಗಳು ಕೂಡ ಬಹಳ ಶ್ರಮವಹಿಸಿದ್ದಾರೆ. ಜೊತೆಯಲ್ಲಿ ನಮ್ಮ ರುದ್ರಪ್ಪನವರು ಮತ್ತು ಲೋಕೇಶ್ ರವರು ಅಲಂಕಾರವನ್ನ ಮಾಡಿದ್ದಾರೆ. ಎಲ್ಲರೂ ಕೂಡ ಸೇರಿರೋದ್ರಿಂದ ಈ ಒಂದು ಯಶಸ್ವಿಯಾಗಿ ನಡೆದಿದೆ.
ಸ್ವಾಮಿ ಶರಣಮಯ್ಯಪ್ಪ.
ಮುಂದಿನ ದಿನಗಳಲ್ಲೂ ಕೂಡ ಈ ayyappa ಸ್ವಾಮಿ ನಮ್ಮ ಶಬರೀಶ್ ಅವರ ನೇತೃತ್ವದಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಸಾವಿರಾರು ಜನ ಸೇರಿ ದೀಪೋತ್ಸವ ಕಾರ್ಯಕ್ರಮ ಮಾಡುವಂತ ಪ್ರೇರಣೆಯನ್ನ ಭಗವಂತ ayyappa ಸ್ವಾಮಿ ಒದಗಿಸಲಿ ಅಂತ ಹೇಳ್ತಾ ನಿಮ್ಮೆಲ್ಲರೂ ಕೂಡ ವಂದಿಸಿ ನನ್ನ ಮಾತನ್ನ ಹೇಳ್ತೇನೆ.
ಸ್ವಾಮಿ ಶಬರಿಮಲೆಯಿಂದ ತಂದ ವಿಶೇಷ ದಾರ ಇದೆ, ಮೇಲ್ಶಾಂತಿ ಅವರು ತರ್ತಾರೆ. ಪ್ರದೀಪ್ ಸ್ವಾಮಿ, ಕಿರಣ್ ಸ್ವಾಮಿ, ಸ್ವಾಮಿ ಶರಣ.
ಒಂದು ಗುರುವಾಯೂರಿಂದ ನಮ್ಮ ನವೀನ್ ಅಂತ ಗುರುವಾಯೂರಿಂದನೇ ಕೂಡ ಕೃಷ್ಣನ ಸನ್ನಿಧಾನದಲ್ಲೂ ಕೂಡ ಬಂದಿದ್ದಾರೆ. ನಮ್ಮ ಚಂದ್ರಗೋಪಾಲ್ ಅವರವರು, ಮಧು ಅವರವರು, ಚಂದ್ರಶೇಖರ್ ಎಲ್ಲರೂ ಕೂಡ ಬಂದಿದ್ದಾರೆ. ಅವರು ಕೂಡ ವಿಶೇಷವಾಗಿ ವಂದಿಸ್ತಾ ನಿಧಾನವಾಗಿ ಬಂದು ಎಲ್ಲರೂ ಕೂಡ ಪ್ರಸಾದವನ್ನು ತಗೊಳ್ಳಿ. ಇದಾದ ನಂತರ ಎಲ್ಲರಿಗೂ ಕೂಡ ಭೋಜನ ವ್ಯವಸ್ಥೆ ಮತ್ತು ಪೊಂಗಲ್ ಪ್ರಸಾದ ವ್ಯವಸ್ಥೆಯನ್ನು ಕೂಡ ವಿತರಿಸಲಾಗುವುದು. ಪೊಂಗಲಲ್ಲಿ ಅಲ್ಲಿ ಶಬರಿಮಲೆಯಿಂದನೇ ತಂದಿರತಕ್ಕಂಥ ಪ್ರಸಾದವನ್ನ ಪೊಂಗಲ್ಲಿಗೆ ತುಪ್ಪದ ಮತ್ತು ಏನ್ ಪ್ರಸಾದ ತಂದಿದ್ದಾರೆ ಅದನ್ನ ಪೊಂಗಲಿಗೆ ಹಾಕಿ ಅಲ್ಲಿಂದಲೇ ಪ್ರಸಾದವನ್ನು ಕೊಡುವಂತ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಯಲ್ಲಪ್ಪನವರು ಕೂಡ ರೋಜಾ ಶಿವಮೊಗ್ಗ ಪರಮ ಭಕ್ತರು, ಅವರು ಕೂಡ ಹೂವಿನ ವ್ಯವಸ್ಥೆಯನ್ನು ಮಾಡಿ ಸ್ವಾಮಿ ayyappa ನ ಕೃಪೆಗೆ ಪಾತ್ರರಾಗಿದ್ದಾರೆ. ವಿಶೇಷವಾಗಿ ಅವರಿಗೆ ಧನ್ಯವಾದಗಳು.
ಶ್ರೀ ಶ್ರೀ ರೋಜಾ ಷಣ್ಮುಗ ಗುರುಸ್ವಾಮಿಗಳ ಅವರ ಮಿತ್ರರಾದ ಸಂದೇಶ್ ಸ್ವಾಮಿಯವರು ಅವರು ರೋಜಾ ಷಣ್ಮುಗ ಸ್ವಾಮಿಯವರು ಬರೆದಿರ್ತಕ್ಕಂಥ ಒಂದು ಭಕ್ತಿ ಗೀತೆಯನ್ನು ಈಗ ಆಡ್ಬೇಕಾಗಿ ಕೇಳ್ಕೊತಿದ್ದೀವಿ.
ಸ್ವಾಮಿ ಶರಣಮಯ್ಯಪ್ಪ.
ಸಂದೇಶ್ ಅವರೇ ಆಡಿರುವಂತ ಈ ಗೀತೆ ತಮ್ಮೆಲ್ಲರಿಗಾಗಿ.
ಕರುನಾಡ ಸ್ವಾಗತವು ನಿನಗೆ ಬಾ ಕಂದ, ಕರುನಾಡ ಸೀಮೆಯಲಿ ಕಾಲೂರು ಕಂದ.
ಧನ್ಯವಾದಗಳು.
Ayyappa ಇದ್ದಾನೆ, ನಿಮಗೆಲ್ಲ ಒಳ್ಳೇದಾಗಲಿ ಅಂತ ಹೇಳ್ತಾ ನಮ್ಮ ಕಡೆಯಿಂದ ಒಂದು ಸಣ್ಣ ಕಾಣಿಕೆ, ಸಣ್ಣ ಸನ್ಮಾನ ನಿಮಗೆಲ್ಲ ಎಲ್ಲರನ್ನೂ ಕರೆದು ಕೊಡ್ಬೇಕಂತಿದೆ. ಸಮಯ ಇದ್ರೆ ನಾವು ಇಲ್ಲೇ ಇರ್ತೀವಿ, ಮತ್ತೊಂದ್ಸಲ ಸ್ಟೇಜ್ ಮೇಲೆ ಬನ್ನಿ, ಎಲ್ಲರನ್ನೂ ಕರೆದು ಕೊಡ್ಬೇಕನ್ನೋ ನನ್ನ ಅಭಿಲಾಷೆ ಇದೆ. ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ. ನಿಮ್ಮ ರೆಪ್ರೆಸೆಂಟೇಟಿವ್ ಆದ ಮೇಡಮ್ ಇದ್ದಾರೆ ಇಲ್ಲಿ. ನಮಗೆ ಅವರೆಲ್ಲರಿಗಿಂತ ಮುಖ್ಯ ನೀವೇ. ಅದಕ್ಕೆ ನನಗೆ ಕಾಲು ನಮಸ್ಕಾರ ಮಾಡೋದು ದೊಡ್ಡದಲ್ಲ, ಯಾಕಂದ್ರೆ ನನ್ನ ಹೆಸರೇ ಶಬರೀಶ ಅಂತ ಇಟ್ಬಿಟ್ಟಿದ್ದಾರೆ. ಯಾರು ನನ್ನನ್ನು ಬೈದ್ರು ಅದು ಶಬರೀಶನಿಗೆ ಹೋಗುತ್ತೆ, ಯಾರು ಹೊಗಳೋದು ayyappa ನಿಗೆ ಹೋಗುತ್ತೆ. ಅವರೆಲ್ಲರಿಗಿಂತ ನೀವು ಮುಖ್ಯ. ಒಬ್ಬೊಬ್ಬರನ್ನೇ ಕೊಡೋದಕ್ಕೆ ಸಮಯ ಅಭಾವ ಇರ್ಬೋದು, ಆದರೂ ನಾವು ಇಲ್ಲೇ ಇರ್ತೀವಿ. ಇದೆಲ್ಲ ಆದಮೇಲೆ ಕಾಯ್ತಾ ಇರ್ತೀವಿ, ಬಂದು ನಮ್ಮನ್ನು ಭೇಟಿಯಾಗಿ. ಮಮತಾ ಮೇಡಮ್, ನೀವೆಲ್ಲರಿಗೂ ಇದನ್ನು ತರಿಸ್ಬೇಕು. ಬಹಳ ಧನ್ಯವಾದಗಳು ನಿಮಗೂ. ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ.